ಇದು ಈ ಚುನಾವಣೆ ತುಮಕೂರು ಜಿಲ್ಲೆಯ ಅಭಿವೃದ್ಧಿ, ತುಮಕೂರು ಜಿಲ್ಲೆಯನ್ನು ಸಮರ್ಥವಾಗಿ ಲೋಕಸಭೆಯಲ್ಲಿ ಸ್ಪರ್ಧಿಸೋ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಅವ್ರನ್ನ ಪ್ರತಿನಿಧಿಸ್ತಕ್ಕಂಥದ್ದು. ಮತ್ತು ಒಬ್ಬ ಲೋಕಸಭಾ ಸದಸ್ಯ ನೇರವಾಗಿ ಜನರಿಂದ ಆಯ್ಕೆ ಆಗ್ತಾನೆ. ಅಂದರೆ is accountable and answerable to the last person of the society. ಅವ್ರಿಗೆ ಯಾವ ರೀತಿ ಸ್ಪಂದಿಸ್ತಾನೆ, ಇದೆಲ್ಲದರ ಮೇಲೆ ಇವತ್ತು ಚುನಾವಣೆ ನಡೀತದೆ. ನಾನು 5 ವರ್ಷಗಳ ಕಾಲ 2014ರಿಂದ 19ರಲ್ಲಿ ನಾನೇನು ಒಬ್ಬ ಲೋಕಸಭಾ ಸದಸ್ಯನಾಗಿ ನಾನು ಲೋಕಸಭೆಯಲ್ಲಿ ನಾನು ಜನರ ಧ್ವನಿಯಾಗಿ ಈ ರಾಜ್ಯದ, ಈ ಜಿಲ್ಲೆಯ, ಅನೇಕ ದೇಶದ ವಿಚಾರಗಳನ್ನು ಕೂಡ ನಾನು ಲೋಕಸಭೆಯಲ್ಲಿ ಸಮರ್ಥವಾಗಿ ಪ್ರತಿಪಾದನೆ ಮಾಡಿದ್ದೀನಿ. ಅದ್ರ ಜೊತೆ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು HMT ಕಾರ್ಖಾನೆ ಮುಚ್ಚೋಗ್ತದೆ. ಅಲ್ಲಿ ಇವತ್ತು ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ತನ್ನ ಉತ್ಪಾದನಾ ಘಟಕವನ್ನು ಪ್ರಾರಂಭ ಮಾಡ್ತಾ ಇದೆ. ಇಲ್ಲಿ ತುಮಕೂರು ಸ್ಮಾರ್ಟ್ ಸಿಟಿ ಆಗಿದೆ. ತುಮಕೂರಿನಲ್ಲಿ ಪಾಸ್ಪೋರ್ಟ್ ಆಫೀಸ್ ಬಂದಿದೆ. ನಾವತ್ತು ಇವರು ಏನು ಅಲ್ಲಿ ಅಂಥದ್ದು ಇದರಲ್ಲಿ HAL ಕಾರ್ಖಾನೆ ಇತ್ತಲ್ಲ, HAL ಕಾರ್ಖಾನೆಯಲ್ಲಿ ಹಿಂದಿನ ಸರ್ಕಾರ ಅವತ್ತೇನು ಅವ್ರು ಮಂಜೂರಾತಿ ಕೊಟ್ಟಿತ್ತು, ಅದಕ್ಕೆ ಭೂಮಿ ಇರಲಿಲ್ಲ. ನಾನು ಲೋಕಸಭಾ ಸದಸ್ಯನಾದ ಮೇಲೆ ಅದ್ರನ್ನ ಬೇರೆ ಗೋವಾಕ್ಕೆ ಅದನ್ನ ಶಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಭಾಳ ಪ್ರಯತ್ನ ಮಾಡ್ತು. ಅದನ್ನು ಪ್ರತಿರೋಧಿಸಿ ಅಲ್ಲಿಗೆ 610 ಎಕರೆ ಜಮೀನನ್ನು ಮಂಜೂರು ಮಾಡಿಸಿ, ಅದು ಹಿಂದಿನ ಪ್ರಧಾನಮಂತ್ರಿಗಳು ಕೂಡ ಅವತ್ತು ಬಂದು ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ರು. ಈಗ ಅದು ಉದ್ಘಾಟನೆ ಕೂಡ ಆಗಿದೆ. ಇವೆಲ್ಲವೂ ಕೂಡ ಇದ್ರ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿಗಳು ಪ್ರಮುಖವಾಗಿ ತುಮಕೂರಿನಿಂದ ಗುಬ್ಬಿ, ಗುಬ್ಬಿಯಿಂದ ಕಿಬ್ನಳ್ಳಿ ಕ್ರಾಸು, ತಿಪಟೂರು ಮಾರ್ಗವಾಗಿ ಏನು ನಮ್ಮ ಶಿವಮೊಗ್ಗ ಹೊನ್ನಾವರ ರಸ್ತೆ ಇದೆಯಲ್ಲ, ಸುಮಾರು 3,200 ಕೋಟಿ ರೂಪಾಯಿಗಳ ಒಂದು ಪ್ರಾಜೆಕ್ಟ್ 4 ಲೇನ್ ಆಗಿದ್ದು ಅದು ಭಾಳ ಅವಶ್ಯಕತೆ ಇತ್ತು. ನನಗೆ ಯಾಕೆ ಭಾಳ ನಾನು ಅದಕ್ಕೆ ಆಸಕ್ತಿ ವಹಿಸಿದೆ ಅಂದರೆ, ತುಮಕೂರು ನಗರ, ತುಮಕೂರು ಗ್ರಾಮಾಂತರ, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಮತ್ತು ತಿಪಟೂರು 6 ಕ್ಷೇತ್ರಗಳಲ್ಲಿ ಅದು ಹಾದು ಹೋಗ್ತದೆ ಆ ರಸ್ತೆ. ಹಾಗಾಗಿ I gave more importance for that project. ಅದನ್ನು I got it sanctioned ಮಾಡಿ ಅದನ್ನು ನಾನು ಲೋಕಸಭಾ ಸದಸ್ಯನಾಗಿದ್ದಲ್ಲಿ ಶಂಕುಸ್ಥಾಪನೆ ಭೂಮಿ ಪೂಜೆ ಮಾಡಿ ಅವಾಗಲೇ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭ ಆಯಿತು, ಅದು ಕೆಲಸನೂ ಕೂಡ ಪ್ರಾರಂಭ ಆಯಿತು, ಈಗ ನಡೀತಾ ಇದೆ. ಬಟ್ ಸ್ವಲ್ಪ ಲಿಂಗರಿಂಗ್ ಪ್ರಾಜೆಕ್ಟ್ ಆಗಿದೆ, ಅದನ್ನೆಲ್ಲ ಮುಂದುವರ್ಸ್ತಕ್ಕಂಥ ಅವಶ್ಯಕತೆಯೂ ಕೂಡ ಇದೆ. ಅದ್ರ ಜೊತೆ ಜೊತೆಗೆ ಸಿರಾ ಮತ್ತು ಉಳಿಯಾರನ್ನ ರಾಷ್ಟ್ರೀಯ ಹೆದ್ದಾರಿ, ಉಳಿಯಾರಿನಿಂದ ನಾವು ತುರುವೇಕೆರೆವರೆಗೆ ಮತ್ತು ತುರುವೇಕೆರೆಯಿಂದ ನಮ್ಮ ಮಂಡ್ಯ ಗಡಿ ಇದೆಯಲ್ಲ, ಅದು ಎಲ್ಲ ರಸ್ತೆ ಅಭಿವೃದ್ಧಿಗಳು ಕೂಡ ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ನಾವು ಕೈಗೆತ್ಕೊಂಡು ಮಾಡಿದ್ದೀವಿ. ಇದ್ರ ಜೊತೆಗೆ ರೈಲ್ವೆ ಪ್ರಾಜೆಕ್ಟ್ ಭಾಳ ಪ್ರಮುಖವಾಗಿ ನಮ್ಮ ಜಿಲ್ಲೆಯಲ್ಲಿ ಮಧುಗಿರಿ, ಕೊರಟಗೆರೆ ಮತ್ತು ಪಾವಗಡ ಭಾಳ ಸ್ವಲ್ಪ ಹಿಂದುಳಿದಂಥ ಪ್ರದೇಶಗಳು. ಅಲ್ಲಿ ನಮಗೆ ರಾಯದುರ್ಗ ರೈಲ್ವೆ, ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ ಆಗಬೇಕಾಗಿತ್ತು. ಅದು ಅನ್ಫಾರ್ಚುನೇಟ್ಲಿ ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಯಾವ ಸ್ಟೇಜಿಗೆ ಇತ್ತು ಕೆಲಸ ಅಷ್ಟೇ ನಿಂತೋಗಿದೆ. It has become the worst lingering project. ಅದು ಈಗ ಆಗಲೇಬೇಕು. ಅದು ಯಾಕೆಂದರೆ ಅಲ್ಲಿ ಆ ಭಾಗದ ಜನರಿಗೆ ಆರ್ಥಿಕವಾಗಿ ಒಂದು ಶಕ್ತಿ ಬರಬೇಕು ಅಂದರೆ ರೈತರು ಬೆಳೆದಂಥ ಬೆಳೆಗಳು ಮತ್ತು ಅವರಿಗೆಲ್ಲ ಅನುಕೂಲ ಆಗ್ತಕ್ಕಂಥದ್ದು ರೈಲ್ವೆ ಯೋಜನೆ ಭಾಳ ಅನುಕೂಲ ಆಗುತ್ತೆ, ಅದಾಗಲಿಲ್ಲ. ತುಮಕೂರು ದಾವಣಗೆರೆ ರೈಲ್ವೆ ಯೋಜನೆ ಕೂಡ ಹಾಗೆ ನಿಂತಿದೆ. ಇವೆಲ್ಲದರ ಅವಶ್ಯಕತೆ ಇದೆ. ಮತ್ತು ನಾನು ಮಾಡಿರ್ತಕ್ಕಂಥದ್ದು ಮಾಡಬೇಕು ಅನ್ನೋ ಕನಸು. ಮತ್ತು ತುಮಕೂರು ನಾನು ಟೈಮ್ ಆ್ಯಂಡ್ ಅಗೇನ್ ನಾವು ಬಿನ್ ಪ್ರಾಪಗೇಟಿಂಗ್, ಇದು ಬೆಂಗಳೂರಿಗೆ alternative city Tumakuru. It to ease out the pressure on Bangalore. ನಮಗೆ Tumakuru is an alternative city. ಅದರಿಂದ give more importance for Tumakuru ಅಂತ ನಾನು ಕೇಂದ್ರ ಸರ್ಕಾರನ ಹಾಗಾಗಿ ಒತ್ತಾಯ ಮಾಡ್ತಾ ಬಂದಿದ್ದೀನಿ. ಅದಾಗಬೇಕಾಗುತ್ತೆ. ಇಲ್ಲಿ ಅನೇಕ ಇನ್ನೂ ಯೋಜನೆಗಳು, ದೊಡ್ಡ ದೊಡ್ಡ ಯೋಜನೆಗಳು ಬರಬೇಕು ಇಲ್ಲಿಗೆ. ತುಮಕೂರು ಟು ಬೆಂಗಳೂರು ಏನು ಮೆಟ್ರೋ ಇದೆ ಅದು ಇಲ್ಲಿ ಕಂಟಿನ್ಯೂ ಆಗಬೇಕು, ಮೆಟ್ರೋ ತುಮಕೂರಿಗೆ ಬರಬೇಕು. ಮತ್ತು ನಮ್ಮ ಸ್ಥಳೀಯ ನಿರುದ್ಯೋಗಿ ಯುವಕರುಗಳಿಗೆ ಉದ್ಯೋಗ ಹೆಚ್ಚು ಮಾಡ್ತಕ್ಕಂಥ ಯೋಜನೆಗಳು ಕೂಡ ಇಲ್ಲಿ ನಮ್ಮ ಬರಬೇಕಾಗ್ತದೆ. ಇವೆಲ್ಲದದ್ದು ಒಂದು ಕನಸು ಹೊತ್ತಿದ್ದೀನಿ. ನಾನು ಮಾಡಿರ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಇರ್ತಕ್ಕಂಥ ನನ್ನ ವಿಷನ್, ದೂರದೃಷ್ಟಿ, ಇದೆಲ್ಲದರ ಮೇಲೆ ನನಗೆ ಮತ್ತೊಂದು ಅವಕಾಶವನ್ನು ಕೊಡಿ. ನಾನು ಅತ್ಯಂತ ಸಮರ್ಥವಾಗಿ ತುಮಕೂರು ಜಿಲ್ಲೆಯನ್ನು, ರಾಜ್ಯವನ್ನು ಮತ್ತು ಈ ದೇಶದ ಅನೇಕ ವಿಚಾರಗಳನ್ನು ಭಾಳ ಸಮರ್ಥವಾಗಿ ನಾನು ಲೋಕಸಭೆಯಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದು ನನ್ನ ವಿಶ್ವಾಸ. ಅದ್ರ ಮೇಲೇ ನಾನು ಓಟ್ ಕೇಳ್ತಾ ಇರೋದು, ಅದ್ರ ಮೇಲೇ ನಾನು ಚುನಾವಣೆ. ಒಂದಲ್ಲ ಎರಡಲ್ಲ ಹತ್ತಾರು ಕನಸುಗಳು ನಾವು ಕಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಇದನ್ನು ಬೆಂಗಳೂರಿಗೆ ಪರ್ಯಾಯ ನಗರ ಅಂತ ಹೇಳ್ಬಿಟ್ಟು ಪುನಃ ಬಾಂಬೆ ಇದೆಯಲ್ಲ, ಆ ರೀತಿ ಇದನ್ನು ಅಭಿವೃದ್ಧಿಪಡಿಸ್ಬೇಕು ಅಂತ ಅನ್ನೋ ಯೋಜನೆ ನಮ್ಮ ಜಿಲ್ಲೆನ, not only the Tumakuru city, district as a whole ಆಗೋದ್ರಿಂದ ಏನಾಗುತ್ತೆ ಅಂದರೆ ಅವಾಗ ನಮ್ಮ ರೈತರಿಗೂ ಕೂಡ ಅದು ಒಂದು ರೀತಿ ಶಕ್ತಿ ಬರ್ತದೆ, ಆರ್ಥಿಕ ಶಕ್ತಿ ಬರ್ತದೆ, ತಂತಾನಾಗೆ ಆರ್ಥಿಕ ಚಟುವಟಿಕೆಗಳಾಗ್ತವೆ, ಅವಾಗ ಮುಂದುವರಿತದೆ. ಈ ಜಿಲ್ಲೆಯನ್ನು ಸಮರ್ಥವಾಗಿ ಪ್ರತಿನಿಧಿಸಲಿಕ್ಕೋಸ್ಕರ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ಪಂಚ ಗ್ಯಾರಂಟಿಗಳನ್ನು ತಂದು ಇವತ್ತು ಬಡವರು ಮತ್ತು ಬಡತನ ರೇಖೆಯಿಂದ ಕೆಳಗಡೆ ಇರ್ತಕ್ಕಂಥ ಜನ, ಮಧ್ಯಮ ವರ್ಗದ ಜನಗಳಿಗೆ ಒಂದು ಆರ್ಥಿಕ ಸದೃಢತೆಯನ್ನು ತಂದುಕೊಟ್ಟಿದ್ದಾರೆ. 5 ಗ್ಯಾರಂಟಿಗಳಿದೆಯಲ್ಲ, ಅವರು ಹಳ್ಳಿನಲ್ಲೂ ಕೂಡ ನಾವು ಕೂಡ ಸುಖವಾಗಿ ನೆಮ್ಮದಿಯಿಂದ ಜೀವನವನ್ನು ಮಾಡ್ಬೋದು ಅಂತ ಅನ್ನೋ ಒಂದು ಉತ್ತಮ ವಾತಾವರಣ ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ಗೌರವ ಕೊಡಬೇಕು, ಅದಕ್ಕೆ ಬೆಲೆ ಬರಬೇಕು, ಜನ ಅದನ್ನ ಒಪ್ಕೋಬೇಕು. ಅವರು ಪಂಚ ಗ್ಯಾರಂಟಿನ ಏನು ಕೊಟ್ಟಿದ್ದೀರಿ ಅದು ನಮಗೆ ನಿಜವಾಗ್ಲೂ ಕೂಡ ನಮಗೆ ಒಂದು ಶಕ್ತಿಯನ್ನು ಕೊಟ್ಟಿದೆ ಅಂತ ಅನ್ನೋದನ್ನು ಉತ್ತರ ಕೊಡಬೇಕಾದ್ರೆ the best way is ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸೋದೇ ಅವ್ರಿಗೆ ಸರಿಯಾದಂಥ ಉತ್ತರ. ಅದನ್ನು ಮಾಡಬೇಕು. ಮತ್ತು ಅದು ಮಾಡೋದ್ರ ಮುಖಾಂತರ ನಿಮ್ಮ ಯೋಜನೆಗಳು ಚೆನ್ನಾಗಿದೆ, ಇನ್ನೂ ಹೆಚ್ಚು ಯೋಜನೆಗಳನ್ನು ನಮ್ಗೆ ಅನುಕೂಲ ಆಗ್ತಾವಂತ ಕೊಡುವಿ ಅಂತ ಅನ್ನೋದನ್ನು ಸಂದೇಶವನ್ನು ಕೊಡಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ನಮ್ಮ ಪಕ್ಷ ಗೆಲ್ಲಬೇಕು. ತುಮಕೂರಿನಲ್ಲೂ ಕೂಡ ನನಗೊಂದು ಅವಕಾಶ ಸಿಗಬೇಕು ಅನ್ನೋದೇ ನನ್ನ ಬೇಡಿಕೆ. ಜನ ನಿರೀಕ್ಷೆ ಮಾಡ್ತಾ ಇರೋದು ಇಲ್ಲಿ ಒಬ್ಬ ಮಣ್ಣಿನ ಮಗ ನಮ್ಮ ಸಮಸ್ಯೆಯನ್ನು ಜಿಯೋಗ್ರಫಿಕಲಿ ಈ ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಿಗೆ ಒಂದೊಂದು ಥರ ಸಮಸ್ಯೆ ಇದೆ. ನೀವು ಮಧುಗಿರಿ ಸಮಸ್ಯೆ ಇದೆಯಲ್ಲ, ಆ ಸಮಸ್ಯೆ ನಮಗೆ ತಿಪ್ಟೂರಲ್ಲಿ ಇರೋದ, ತಿಪಟೂರು ಸಮಸ್ಯೆ ಮಧುಗಿರಿಲಿ ಇರೋದಿಲ್ಲ, ಚಿಕ್ಕನಾಯಕನಹಳ್ಳಿದೇ ಬೇರೆ, ನಿಮಗೆ ಕೊರಟಗೆರೆದೇ ಬೇರೆ. ಹೀಗೆ ಜಿಯೋಗ್ರಫಿಕಲ್ಲಿ ಇದು ಭಾಳ ಭಾಳ ಒಂದು ಬೇರೆ ಬೇರೆ ವ್ಯತ್ಯಾಸ ಇರೋದ್ರಿಂದ ಇದನ್ನೆಲ್ಲ ಪೂರ್ತಿ ಅರ್ಥ ಮಾಡಿಕೊಂಡು ಎಂಟೈರ್ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಎಂಟೈರ್ ಕ್ಷೇತ್ರವನ್ನು ಅರ್ಥ ಮಾಡಿಕೊಂಡು ಇಲ್ಲಿಯ ಸಮಸ್ಯೆಗಳಿಗೆ ಅನುಗುಣವಾಗಿ ಮತ್ತು ಇಲ್ಲಿಯ ಜನರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥ ಒಬ್ಬ ಲೋಕಸಭಾ ಸದಸ್ಯ ಬೇಕಾಗಿದೆ. ಹಾಗಾಗಿ ನಂದೇನೆಂದರೆ, ನಾನು basically I am from Kunigal and basically from this district, and ನಾನು ಇಲ್ಲಿ ತುಮಕೂರು ಗ್ರಾಮಾಂತರವನ್ನು ಕೂಡ ನಾನು 10 ವರ್ಷಗಳ ಕಾಲ ಪ್ರತಿನಿಧಿಸಿದ್ದೀನಿ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗೂ ಕೂಡ 10 ವರ್ಷ ಕೆಲಸ ಮಾಡಿದ್ದೀನಿ. ಆ್ಯಂಡ್ ಪಾರ್ಲಿಮೆಂಟ್ನಲ್ಲೂ ಕೂಡ ನಾನು 5 ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ಅದಕ್ಕೆ ನನಗೆ ಅವಕಾಶ ಕೊಡಿ ಅಂತ ಕೇಳ್ತೀನಿ.
ಬಿಜೆಪಿ ಜೊತೆ ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡು ಇದ್ರು ಸರ್, ಇದು ಯಾವ ರೀತಿ ಪ್ರಭಾವ ಬೀರ್ಬೋದು?
ನಾವು ಮಾಡ್ಕೊಂಡಿದ್ವಲ್ಲ, ನಾವು ದಳದ ಜೊತೆ ಮಾಡ್ಕೊಂಡಿದ್ವಲ್ಲ, ಏನಾಯಿತು? ಸೇಮ್ ನೀವು ಮೇಲ್ಗಡೆ ಲೀಡರ್ಸ್ಗಳು ಕೂತ್ಕೊಂಡು ನಾವೆಲ್ಲ ಒಂದಾಗಿದ್ದಂಥ ಕಾಫಿ ಕುಡಿದ್ರೆ ಒಳಗಡೆ ಕೆಳಗಡೆ ಗುದ್ದಾಡಿರ್ತಾರೆ ಜನ ಅಲ್ಲಿ ಕ್ಷೇತ್ರದಲ್ಲಿ. ಅವ್ರ ಭಾವನೆಗಳು ಅವ್ರ ಮನಸ್ಸುಗಳು ಒಂದಾಗಬೇಕಲ್ಲ. ನಾವು ಅದರಿಂದ ನನಗೇನೋ ಅದು ಭಾಳ ದೊಡ್ಡ ಹೊಂದಾಣಿಕೆ ಆಗಿ ಭಾಳ ದೊಡ್ಡ ತೊಂದರೆ ಆಗ್ತದೆ ಅಂತಿಲ್ಲ. ಅಲ್ಟಿಮೇಟ್ಲಿ ನಾವು ಎಂಟೈರ್ ಮತದಾರರು ಏನಿದ್ದಾರೆ ಅವರ ಸ್ವಾತಂತ್ರ್ಯ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ ಯಾರು who is the best candidate to represent us ಅಂತ ಅವ್ರು ತೀರ್ಮಾನ ಮಾಡ್ತಾರೆ.